Bigg Boss season 10 ಮೂಲಕ ಪ್ರತಿಯೊಬ್ಬರು favourite contestant, including my favourite contestant Sangeetha Sringeri ಅವರು public impact ಜೊತೆ ಇದ್ದಾರೆ. Hi ma'am.
Hi, ನಮಸ್ಕಾರ.
ಸೊ ನಿಮ್ಮೂರಲ್ಲಿದ್ದೀವಿ, ಹೇಗೆ ಅನಿಸುತ್ತೆ ನಿಮ್ಮೂರಲ್ಲಿ ಇಂಟರ್ವ್ಯೂ ಕೊಡ್ತಾ ಇರೋದು?
ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ಒಂದು ಕನಸೆ, because ಇಲ್ಲೊಂದು ಹೆಸರು ಮಾಡಬೇಕು ಅಂತ ಇತ್ತು. ಎಲ್ಲಿ ಎಷ್ಟು ಬೇಕಿದ್ರೂ ಹೆಸರು ಮಾಡ್ಕೊಬೋದು, ಆದರೆ ನಮ್ಮ ಊರಲ್ಲಿ ನಾವು ಹೆಸರು ಮಾಡೋದಿದೆಯಲ್ಲ, ಅದೆಲ್ಲಕ್ಕಿಂತ ಜಾಸ್ತಿ ಖುಷಿ ಕೊಡುತ್ತೆ.
ಹೌದು. ಆ್ಯಂಡ್ ನಿಮ್ಮ ಹೆಸರಲ್ಲೇ ಶೃಂಗೇರಿ ಅಂತ ಊರಿನ ಹೆಸರು ಸೇರಿಸ್ಕೊಂಡಿದ್ದೀರಾ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಈ ಊರಿಗೆ ಎಷ್ಟು ಇಷ್ಟ ಅಂತ.
ಹೌದು. ಹ್ಞೂ.
ಸೊ ನಾವು ಶೃಂಗೇರಿ ಸ್ಕೂಲಲ್ಲಿ ಇದ್ದೀವಿ. ಸೊ ಈ ಸ್ಕೂಲಿಗೆ ನೀವು ಕಾಂಟ್ರಿಬ್ಯೂಟ್ ಮಾಡ್ತೀರಾ ಅಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹೌದು. ನಾನು ಆ್ಯಕ್ಚುಲಿ ಸುಮಾರು ಮುಂಚೆಯಿಂದ ಯೋಚನೆ ಮಾಡ್ತಿದ್ದೆ. ನನಗೆ first like right payments ಬಂದಾಗ ನಾನು ಗೌರ್ಮೆಂಟ್ ಸ್ಕೂಲಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೆ. ಅಂದರೆ ಒಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಬೇಕು ಅಂತ ನನಗೆ ಇಷ್ಟ ಇತ್ತು. ಸೊ ನಾನೇನು ಮಾಡಿದೆ, ಲೈಕ್ ಇದು bigg boss ಅನ್ನೋ ಒಂದು ವೇದಿಕೆ ನನಗೆ ತುಂಬ ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಸುಮಾರಷ್ಟು ಜನಕ್ಕೆ ಪ್ರೀತಿ ತಂದು ಕೊಟ್ಟಿದೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಎಲ್ಲಕ್ಕಿಂತ ಜಾಸ್ತಿ ಅಭಿಮಾನಿಗಳು ಹೇಳಬೇಕು ಅಂದರೆ ಹೆಣ್ಮಕ್ಳೇ ಜಾಸ್ತಿ, ಅದರಲ್ಲೂ ಚಿಕ್ಕ ಮಕ್ಕಳಲ್ಲಿ ಹೆಣ್ಮಕ್ಳು ಜಾಸ್ತಿ. ಸೊ ನಾನು ಫಸ್ಟ್ ಆಯ್ಕೆ ಮಾಡ್ಕೊಳ್ಳಿರೋ ಅಂತ, ಅಡಾಪ್ಟ್ ಮಾಡಬೇಕು ಅಂತ ಆಯ್ಕೆ ಮಾಡ್ಕೊಂಡಿರೋ ಸ್ಕೂಲೇ ಈ ಬಾಲಕಿಯರ ಶಾಲೆ. ಸುಮಾರಷ್ಟು ಶಾಲೆಯಲ್ಲಿ ಆ್ಯಕ್ಚುಲಿ ಮಕ್ಕಳು ತುಂಬ ಜನ, ತುಂಬ ಅಂದರೆ ತುಂಬ ಕಮ್ಮಿ ಆಗ್ತಿದೆ.
ಹೌದು,
ಬರ್ತಾ ಬರ್ತಾ ಸುಮಾರಷ್ಟು ಶಾಲೆಗಳು ಕ್ಲೋಸ್ ಆಗ್ತಿದ್ದಾವೆ, ಬಂದ್ ಆಗ್ತಿದ್ದಾವೆ. ಸೊ ಮೇ ಬಿ ಇಂಥ ಇನಿಷಿಯೇಟಿವ್ ಮಾಡಿದ್ರೆ ಇನ್ನಷ್ಟು ಫೆಸಿಲಿಟೀಸ್ ಜಾಸ್ತಿ ಆಗಿಬಿಟ್ಟು ಮೇ ಬಿ ಇನ್ನೂ ಅಷ್ಟು ಜಾಸ್ತಿ ಮಕ್ಕಳು ಸೇರ್ಕೊಬೋದು ಅಂತ ಅನಿಸುತ್ತೆ. ಸೊ ಈ ಒಂದು ಇನಿಷಿಯೇಟಿವ್ನ ಯೋಚನೆ ಮಾಡಿಕೊಂಡು ನಾನು ಫಸ್ಟ್ ಈ ಒಂದು ಬಂದಿರೋವಂಥ ನನ್ನ ಕೈಗೆ ಸಿರುವಂಥ ಪೇಮೆಂಟ್ ಆಗಿರ್ಬೋದು, ಅದರಿಂದ ನಾನು ಈ ಒಂದು ಇನಿಷಿಯೇಟಿವ್ನ ತಗೊಂಡಿದ್ದೀನಿ.
that's so sweet of you.
ಹ್ಞೂ
So Bigg ಬಾಸ್ಗಿನ್ನ ಮುಂಚೆ ನೀವು ಬಹಳಷ್ಟು ಸೀರಿಯಲ್ಸಲ್ಲಿ ಮಾಡಿದ್ರಿ, but Charlie movie was a big breakthrough for you.
ಹ್ಞೂ
ಅದರಲ್ಲಿ ನಿಮ್ಮದು ತುಂಬ ರಿಯಾಲಿಟಿ ನಿಮ್ಮ ಆ್ಯಕ್ಟಿಂಗಲ್ಲಿ ಅಷ್ಟು ಚೆನ್ನಾಗಿತ್ತು. ಸೊ ಅದಕ್ಕೂ ಬಿಗ್ ಬಾಸ್ಗೂ the transition ಹೇಗಿತ್ತು? Because ಅದು it is real and Bigg Boss is real.
ಹ್ಞೂ ಹ್ಞೂ
So ಅದು ಹೇಗೆ ಅಕ್ಸೆಪ್ಟ್ ಮಾಡಿದ್ರಿ ನೀವು?
ಅದು ಮಾತ್ರ ಅಲ್ಲ, ಸತಿ ಆಗಿರ್ಬೋದು ಅಥವಾ ಅನು ಅಂತ ಲಕ್ಕಿ ಮ್ಯಾನಲ್ಲಿ ಮಾಡಿರುವಂಥ ಪಾತ್ರ ಆಗಿರ್ಬೋದು. ಈ ಪಾತ್ರಗಳು ಮಾಡ್ತಿರ್ಬೇಕಿದ್ರೆ ಒಬ್ಬ ಡೈರೆಕ್ಟರ್ ಇರ್ತಾರೆ, ಒಬ್ಬ ರೈಟರ್ ಇರ್ತಾರೆ, ಇವ್ರ ಕತೆ ಬರೀತಾರೆ, ಅದ್ರ ಪ್ರಕಾರ ನಾವು ಆ್ಯಕ್ಟ್ ಮಾಡ್ತಾ ಹೋಗ್ತೀವಿ. ನಾವು ಏನೇ ಲೈಫಲ್ಲಿ ಸಾಧಿಸಿದ್ರು ಕೂಡ ನಮ್ಮ ಹಿಂದೆ ಒಂದು ಕೈ ಇರುತ್ತೆ, ಅವ್ರು ಇದ್ದಿದ್ದಕ್ಕೆ ನಾವು ಇರ್ತೀವಿ ಮುಂದೆ. ಬಟ್ bigg boss ಅನ್ನೋ ವೇದಿಕೆ ನನಗೆ ಏನು ಕೊಟ್ಟಿದೆ ಅಂದರೆ, ನಾನು ನಾನಾಗಿರಬೇಕು, ನನಗೆ ಯಾವ ಡೈರೆಕ್ಟರ್ ಇಲ್ಲ, ನನಗೆ ಯಾವ ರೈಟರ್ ಇಲ್ಲ, ನನಗೇನು ಫೇಕಾಗಿ ಮಾಡಬೇಕಾಗಿಲ್ಲ, ಜಸ್ಟ್ ನಾನು ನಾನಾಗಿದ್ದರೆ ಸಾಕು, ಜನ ಹೃದಯ ಗೆಲ್ಲಬಹುದು, ಅವ್ರಿಗಿಷ್ಟ ಆಗಬಹುದು ಅನ್ನೋ ಒಂದು ಮನಸ್ಸಿಗೆ ನಾನು ಒಳಗೆ ಹೋಗಿದ್ದೆ. ಆ್ಯಂಡ್ ಅದು ಗೆದ್ದಿದ್ದೀನಿ ಕೂಡ. Because ನನ್ನ ವ್ಯಕ್ತಿತ್ವ ಸುಮಾರಷ್ಟು ಜನಕ್ಕೆ ಇಷ್ಟ ಆಗಿದೆ ಆ್ಯಂಡ್ ಅದರಿಂದನೇ ಜನ ಇವಾಗ ನನ್ನ ಇಷ್ಟಪಡ್ತಿದ್ದಾರೆ ಕೂಡ. ಸೊ ಬದಲಾವಣೆ ನನ್ನಲ್ಲೇನೂ ಆಗಿಲ್ಲ, ನಾನು ಹೇಗಿದ್ನೋ ಹಾಗೆ ಕಾಣಿಸ್ಕೊಂಡಿದ್ದೀನಿ. ಜನ ನನ್ನ ನೋಡೋ ರೀತಿಯಲ್ಲಿ ಬದಲಾವಣೆ ಆಗಿದೆ. ಒಂದು ನಟಿಯಾಗಿ ನೋಡಿದ್ರು, ಇವಾಗ ನನ್ನ ಸಂಗೀತ ಶೃಂಗೇರಿಯಾಗಿ ಇಷ್ಟಪಡ್ತಾ ಇದ್ದಾರೆ.
ಹೌದು. ಆ್ಯಂಡ್ ನೀವು ಕೆಲವೊಂದು ಫೈಟ್ಸ್ ಆಗಿರ್ಬೋದು, ವಿನಯ್ ಅವ್ರ ಜೊತೆ, ಬೇರೆ ಬೇರೆ ತನೀಶಾ ಅವ್ರ ಜೊತೆ ಫೈಟ್ಸ್ ಆಗಿರ್ಬೋದು, ಪ್ರತಿಯೊಂದು ಡೇನು ನಾವು ನಿಮ್ಮನ್ನ ತುಂಬ ರಿಯಲ್ ಆಗಿ ನೋಡಿದ್ವಿ. ಆ್ಯಂಡ್ ನೀವೇನು ಮಾತಾಡ್ತಿದ್ರಿ ಅಲ್ಲ, you stood by your words.
ಹ್ಞೂ
So probably ಅದು ಜನಕ್ಕೆ ತುಂಬ ಕನೆಕ್ಟ್ ಆಯಿತು ಅಂತ ಅನಿಸುತ್ತೆ.
ಹೌದು,
So that was very unique about you.
thank you.
ನಿಮಗೆ bigg boss ಕಾಲ್ ಬಂದಾಗ ನೀವು ಹೇಗೆ ರಿಯಾಕ್ಟ್ ಮಾಡಿದ್ರಿ? Because ನಾವು ಸೋಷಿಯಲ್ media ದಲ್ಲಿ ನೋಡ್ದಂಗೆ ನೀವು ಕೆಲವೊಂದು ಬೈಟ್ಸ್ ಕೊಟ್ಟಿದ್ರಿ ದಟ್ ನಿಮ್ಗೆ ಇಷ್ಟ ಇಲ್ಲ ಬಿಗ್ ಬಾಸಿಗೆ ಹೋಗೋಕ್ಕೆ ಅಂತ, but you came to the Bigg Boss. So ಅದು ಹೇಗೆ?
ಸೊ ನಾನೇನು ಹೇಳಿದ್ದೆ ಅಂದರೆ, 1 ಕೋಟಿ ಕೊಟ್ಟರೆ ನಾನು ಬಿಗ್ ಬಾಸಿಗೆ ಹೋಗಲ್ಲ ಅಂತ ಹೇಳಿದ್ದೆ.
ಹೌದು.
So mainly because Bigg Boss is a controversial show ಅಂತ ನಾನು ಅಂದ್ಕೊಂಡಿದ್ದೆ. ಅಲ್ಲಿ ಹೋದರೆ ಹೆಸರು ಉಳಿಸ್ಕೊಳ್ಳೋದು ತುಂಬ ಕಷ್ಟ, ಜಗಳ ಆಗುತ್ತೆ. ಆ್ಯಂಡ್ ನಾನು ಆ್ಯಸ್ ಅ ಹೀರೋಯಿನ್ ನಾನು ಯಾವತ್ತೂ ನಾನು ಸೆಟ್ಟಲ್ ಆಗಿರ್ಬೋದು ಅಂಥದ್ದು ಯಾವುದೂ ವ್ಯಕ್ತಿತ್ವ ತೋರಿಸಿರ್ಲಿಲ್ಲ, ಯಾರಿಗೂ ಅಂಥ ವಿಷಯ ರೀಚ್ ಆಗಿರಲಿಲ್ಲ. ಸೊ ನನ್ನ ಒಂದು ಪಾತ್ರ ಹಾಗೆ ನೋಡ್ತಿದ್ರು, ಪ್ರೀತಿಸ್ತಿದ್ರು. ಈ ಒಂದು ಇಮೇಜ್ನ ಯಾರೂ ಕೆಡ್ಸ್ಕೊಳ್ಳೋಕೆ ಇಷ್ಟಪಡಲ್ಲ. ಸಹಜವಾಗಿ ಹೀರೋಯಿನ್ಸು ಕರೆಂಟ್ಲಿ ಟ್ರೆಂಡಿಂಗು, ಅವ್ರು ಯಾವತ್ತೂ ಯೋಚನೆ ಮಾಡಲ್ಲ. ಸೊ ಈ ಒಂದು ನಂಗೆ ಅವಕಾಶ ಮತ್ತೆ ಮತ್ತೆ ಪ್ರತಿ ಸಲ ಬರ್ತಾನೆ ಇತ್ತು. ಬಟ್ ಈ ಸಲ ನಾನು ಏನು ಅಂದ್ಕೊಂಡೆ ಅಂದರೆ, ಹ್ಯಾಪಿ bigg boss ಅಂತ ನನ್ನ ಅಪ್ರೋಚ್ ಮಾಡಿದ್ರು, ಅದ್ರ ಬಗ್ಗೆ ಹೇಳಿದ್ರು. ಅದೆಷ್ಟೇ ಹ್ಯಾಪಿ ಅಂದರೂ ಕೂಡ bigg boss bigg boss, ಅಲ್ಲಿ ನಡಿಬೇಕಾಗಿರೋಂಥದ್ದು ನಡೆದೇ ನಡೆಯುತ್ತೆ. ಆ್ಯಂಡ್ ಯಾವುದೂ ಕೂಡ ಸ್ಕ್ರಿಪ್ಟೆಡ್ ಅಲ್ಲ, ಅಂದರೆ ಜಗಳ ಮಾಡಲೇಬೇಕು ಅಂತ ಏನೂ ಇಲ್ಲ, ಯಾರು ಮಾಡಿ ಅಂತ ಕೂಡ ಹೇಳಲ್ಲ. ಸಂದರ್ಭಗಳೇ ಹೇಗೆ ಆಗ್ತವೆ, ಸಿಚುವೇಶನ್ಸ್ ಕ್ರಿಯೇಟ್ ಮಾಡ್ತವೆ. ಅಲ್ಲಿ ಯಾರಾದರೂ ಏನಾದರೂ ಮಾತಾಡಿದ್ರೆ ನಮಗೆ ನಾವು ನಿಂತ್ಕೊಳ್ಳೇಬೇಕಾಗತ್ತೆ. ಸೊ ಅವಾಗ ಸಹಜವಾಗಿ ಇಂಥ ಮನಸ್ತಾಪಗಳು, ಜಗಳಗಳು ಇಂಥದ್ದು ನಡೆದೇ ನಡೆಯುತ್ತೆ. ಬಟ್ ಡೆಫಿನೆಟ್ಲಿ ನನಗೆ ಇವತ್ತುವರೆಗೂ ರಿಗ್ರೆಟ್ಸ್ ಏನೂ ಇಲ್ಲ. ನಾನು ತಗೊಂಡಿರೋಂಥ ಸ್ಟ್ಯಾಂಡ್ ಆಗಿರ್ಬೋದು, ನಾನು ನನಗೋಸ್ಕರ ಮಾತಾಡಿರೋದಾಗಿರ್ಬೋದು, ಎಲ್ಲದಕ್ಕೂ ಒಂದು ರೀಸನ್ ಇತ್ತು. ಅನ್ನೆಸೆಸರಿಲಿ ನಾನು ಎಲ್ಲೂ ಕೂಡ ಒಂದು ವಾದ ಮಾಡಿಲ್ಲ. ಆ್ಯಂಡ್ ಇವತ್ತಿಗೂ ನಾನು ಅಲ್ಲಿ ಹೋಗಿದ್ದಕ್ಕೆ ನಂಗೆ ಒಳ್ಳೇದಾಗ್ತಿದೆ ಹೊರತು ಕೆಟ್ಟದಾಗಿದೆ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ. ಹೋಗದಿದ್ದರೆ ಖಂಡಿತವಾಗ್ಲೂ ತುಂಬ ಎಲ್ಲ ಕಳ್ಕೊತಿದ್ದೆ. ಇಷ್ಟು ಜನ ಅಭಿಮಾನಿಗಳನ್ನ ಇವತ್ತು ಗುರ್ತಿಸ್ತಿರೋದೆ, ಒಂದು ಶೇರ್ನಿ, ಸಿಂಹಿನಿ, ರಿಬೆಲ್, ಅದು ಇದು ಅಂತ ಟೈಟಲ್ ಕೊಟ್ಟಿರೋದೇ ಅವ್ರ ಪ್ರೀತಿಯಿಂದ. ಎಲ್ಲೂ ಯಾರು ಕೂಡ ಸ್ಟಾರ್ಸ್ ಆಗಿರ್ಬೋದು ಅವ್ರು ಕೊಟ್ಟಿಲ್ಲ ನನಗೆ ಹೆಸರು, ಇದು ಪ್ರೀತಿಯಿಂದ ಸಿಕ್ಕಿರುವಂಥ ಹೆಸರು. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಈ ಒಂದು ಡೆಸಿಷನ್ ತಗೊಳೋದಕ್ಕೆ ನಾನು.
ಹೌದು. ಅದ್ರ ಜೊತೆಗೆ ನಿಮ್ಮ ಬಳೆನೂ ತುಂಬ ಸದ್ದು ಮಾಡ್ತು ಬಿಗ್ ಬಾಸಲ್ಲಿ. ಅದು ಆಬ್ವಿಯಸ್ಲಿ ಅನ್ಎಕ್ಸ್ಪೆಕ್ಟೆಡ್ ನಿಮಗೂ ಕೂಡ. ಆ ಮೊಮೆಂಟಲ್ಲಿ ಏನೋ ನೀವು ಕೈ ಇದು ಮಾಡಿದ್ದು, ಅದಕ್ಕೆ ಚಪ್ಪಾಳೆ ಬಂತು. ಸೊ ಅದು ನಿಮಗೆ ಎಷ್ಟು ಪ್ರೌಡ್ ಅಂತ ಅನ್ನಿಸ್ತು?
ಆ್ಯಕ್ಚುಲಿ ಅದು ಮಾಡಿರೋದು ಅಂದರೆ ಅವಾಗ ನಾನು ಹೇಳಿರೋಂಥದ್ದು ಕೂಡ ಅದ್ರ ಮುಂಚೆನೂ ನಾನು ನನ್ನ ನಿಜ ಜಗತ್ತಲ್ಲೂ ಮಾಡಿದ್ದೀನಿ. ಅಂದರೆ ಹೊರಗಡೆ ಇರಬೇಕಿದ್ರೆ, ಮನೆ ಹೊರಗಡೆ ಇರಬೇಕಿದ್ರೆ, ಅಂದರೆ ಸಹಜವಾಗಿ ಹಳ್ಳಿ ಕಡೆನೂ ಜಾಸ್ತಿ ಇದು ಹೇಳ್ತಾರೆ ಕೂಡ, ಲೈಕ್ ನೀನೇನು ಬಳೆ ಹಾಕೊಂಡಿದ್ಯಾ, ಈ ಥರ ವಾದಗಳು ಜಾಸ್ತಿ ನಡೀತಾ ಇರ್ತವೆ.
ಹೌದು.
ಅವಾಗಲೂ ನಂಗೆ ಅನ್ಸೋದು ಇದ್ರ ಅರ್ಥ ಏನು ಅಂತ ನಾನು ಕೇಳೋದು. ಅವಾಗ ನಂಗೆ ಅರ್ಥ ಆಗ್ತಿರ್ಲಿಲ್ಲ, ಚಿಕ್ಕವಳಾಗಿದ್ದೆ ನಾನು, ಅವಾಗಲೂ ಕೇಳ್ತಿದ್ದೆ, ಅದಕ್ಕೆ ಯಾರೂ ಉತ್ತರ ಕೊಡ್ತಿರ್ಲಿಲ್ಲ. ಈ ಮನೇಲೂ ಅದೇ ಆದಾಗ ಅವಾಗಲೂ ನಂಗೆ ಅರ್ಥ ಆಗಿಲ್ಲ ಇದು ಯಾವ ಥರ ಹೇಳ್ತಿದ್ದಾರೆ ಅಂತ, ಏನಕ್ಕೆ ಹೀಗೆ ಹೇಳ್ತಿದ್ದಾರೆ ಅಂತ. Because ನಾನು ಹಾಕ್ಕೊಂಡಿದ್ದೀನಿ, ನಾನು ಕೂಡ ನಿಂತ್ಕೊಂಡು ಅದರಲ್ಲಿ ಅಷ್ಟೇ ನಾನು ಫೈಟ್ ಕೊಡ್ತಾ ಇದ್ದೀನಿ, ನಾನು ಅಷ್ಟೇ ನಿಂತಿದ್ದೀನಿ, ನಾನು ಅಷ್ಟೇ ಸ್ಟ್ರಾಂಗ್ ಆಗಿದ್ದೀನಿ, ನೀವು ಹೇಗೆ ಯಾವ ಥರ ಹೇಳ್ತಿದ್ದೀರಾ ಅಂತ ನಾನು ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೆ. ಸೊ ಇದು ಒಂದು ಈ ಮಟ್ಟಕ್ಕೆ ಒಂದು ಕಾಂಟ್ರವರ್ಸಿ ಆಗತ್ತೋ ಅಥವಾ ಒಂದು ಮಾತಾಗತ್ತೋ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಇದ್ರದ್ದು ಅರ್ಥ, ಮೂಲ ಅರ್ಥ ಏನು ಅಂದರೆ, ಬಳೆ ಹಾಕೊಂಡ್ಬಿಟ್ರೆ ಅದನ್ನು ನೀವು ಬೇರೆ ಥರ ತೋರಿಸ್ಬಾರ್ದು ಅನ್ನೋದು ಮಾತ್ರ ನನ್ನ ಇಂಟೆನ್ಷನ್ ಆಗಿತ್ತು. ಆ್ಯಂಡ್ ಇವತ್ತಿಗೆ ಸುಮಾರು ಜನ ಹೆಣ್ಮಕ್ಳು ಅದರಿಂದ ಸ್ಫೂರ್ತಿ ತಗೊಂಡಿದ್ದಾರೆ.
ಹೌದು.
ಆ್ಯಂಡ್ ಸುಮಾರು ಜನ ಹೆಣ್ಮಕ್ಳಿಗೆ ಅದು ತುಂಬ ಲೈಕ್ ಕಾನ್ಫಿಡೆಂಟ್ ಆಗಿದ್ದಾರೆ. ಆ್ಯಂಡ್ ನಾನು ಎಲ್ಲರಿಗೂ ಹೇಳ್ತೀನಿ, ಬಳೆ ಹಾಕ್ಕೊಳ್ಳಿ, still like you should be ನೀವು ನೀವಾಗಿರಿ and stand and stay whatever it is. ಅದರಿಂದ ಏನೂ ಆಗಲ್ಲ. It's just an ornaments. ನೀವು ಅದನ್ನ ಹಾಕ್ಬಿಟ್ರೆ ಹೀಗೆ ಅಂತ ಏನು ಕ್ಯಾಟಗರೈಸ್ ಮಾಡಿಬಿಡ್ತಿರೋ ಅದು ತಪ್ಪು ಅಂತ.
ಹೌದು.
ಸೊ ಪ್ರೌಡು ಆ ಮೂಮೆಂಟಿಗಲ್ಲ, ಬಟ್ ನನ್ನಿಂದ ಹೆಣ್ಮಕ್ಳಲ್ಲಿ ಬದಲಾವಣೆ ಆಗ್ತಿದೆಯಲ್ವಾ, ಅದಕ್ಕೋಸ್ಕರ ನಂಗೆ ಪ್ರೌಡ್ ಇದೆ.
ಹೌದು, ಆ್ಯಂಡ್ ಪ್ಲಸ್ ಬರೀ ಹೆಣ್ಮಕ್ಳು ಮಾತ್ರ ಅಲ್ಲ, ಎಷ್ಟೋ ಜನಕ್ಕೆ ಇದೊಂದು ಪಾಠನೂ ಆಗಿದೆ ಈ ಇನ್ಸಿಡೆಂಟ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.